ನಮಸ್ಕಾರ ವೀಕ್ಷಕರೇ, Om Shri Siddhi vinayak Jyotishalaya YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಪೇಪರ್ ಮೇಲೆ ಅವರ ಹೆಸರು ಬರೆದು ಸುಟ್ಟು ಬಿಡಿ ಸಾಕು, ಕ್ಷಣಾರ್ಧದಲ್ಲಿ ವಶ ಆಗುತ್ತಾರೆ, ಹುಚ್ಚರಂತೆ ಓಡಿ ಬರುತ್ತಾರೆ ವೀಕ್ಷಕರು. ಪೇಪರ್ ಮೇಲೆ ನೀವು ಇಷ್ಟಪಟ್ಟವರ ಸ್ತ್ರೀ ಅಥವಾ ಪುರುಷ ಅವರ ಹೆಸರು ಬರೀಬೇಕು. ಬರೆದುಬಿಟ್ಟು ನೀವು ಒಂದು ತಾಮ್ರದ ಅಥವಾ ಯಾವುದೇ ಒಂದು ಸಣ್ಣ ಗ್ಲಾಸ್ ನಿಮಗೆ ಕಾಣ್ತಿರುವ ಸ್ಕ್ರೀನ್ ಮೇಲೆ ಅದರ ಮೇಲೆ ಇಟ್ಟು ಸುಡಬೇಕು. ತಾಮ್ರದ ವಾಟೆ ಅಂತ ವಾಟಿಕೆ ಅದರ ಮೇಲೆ ಇಟ್ಟು ಸುಡಬೇಕು. ನೀವು ನೀವು ಇಷ್ಟಪಟ್ಟವರನ್ನು ಒಂದು ಬಿಳಿ ಹಾಳೆ ತಗೊಳ್ಳಿ. ಬಿಳಿ ಹಾಳೆ ಮೇಲೆ ನೀವು ಇಷ್ಟಪಟ್ಟವರ ಹೆಸರು ಬರೀಬೇಕು. ಬರೆದ್ಬಿಟ್ಟು ನೀವು ಆ ಪೇಪರನ್ನು ಆ ಒಂದು ವಾಟೆಯಲ್ಲಿ ಇಡಬೇಕು. ವಾಟಿಕೆಯಲ್ಲಿ ಇಟ್ಟಾದಮೇಲೆ ವೀಕ್ಷಕರೇ, ನೀವು ಅದರೊಳಗಡೆ ಒಂದೆರಡು ಕರ್ಪೂರ ಹಾಕಬೇಕು ವೀಕ್ಷಕರೇ. ಕರ್ಪೂರ ಕರ್ಪೂರ ಹಾಕಿ ಸುಡಿ ವೀಕ್ಷಕರೇ. ಆ ಸುಟ್ಟ ಬೂದಿಯನ್ನು ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಒಂದು ನೂರ ಎಂಟು ಬಾರಿ ಒಂದು ಮಂತ್ರ ಹೇಳಬೇಕು ವೀಕ್ಷಕರೇ. ಹೌದಾ? ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಪರಸ್ತ್ರೀ ಅಷ್ಟಗಂಗಾಯತ್ರಿ ವಶೀಕರಣಂ, ಓಂ ಮಹಾ ಅಷ್ಟಗಾಯತ್ರಿ ವಶೀಕರಣಂ, ಓಂ ಅಷ್ಟ ಚಿಂತಾಮಣಿಯೇ ಪಟ್ ಸ್ವಾಹ. ಈ ಮಂತ್ರ ನೀವು ನೂರ ಎಂಟು ಬಾರಿ ಪಠಿಸಿ ವೀಕ್ಷಕರೇ, ಆ ಒಂದು ಸ್ತ್ರೀ ಅಥವಾ ಪುರುಷ ನಿಮ್ಮಂತೆ ಸಾಯೋ ತನಕ ಜೊತೆಯಾಗಿರ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಕೆಲಸ ಮಾಡುವಾಗ ನಿಮ್ಮ ಆಜು ಬಾಜು ಯಾರು ಇರಬಾರ್ದು. ಇದು ಕೆಲಸ ನಿಮ್ಮ ಮನೆಯಲ್ಲಿ ಮಾಡಬೇಕು, ನೀವು ವಾಸಿಸುವ ಸ್ಥಳ ರೂಮಲ್ಲಿ ಮಾಡಬೇಕು. ಹೌದಾ? ಇದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಬಿಳಿ ಬಟ್ಟೆ ಧರಿಸಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಮಾಡೋಕ್ಕಂದ್ರೆ ವೀಕ್ಷಕರೇ, ಇದೊಂದು ಕೆಲಸ ರಾತ್ರಿ ಮಾಡಿ, ಗುರುವಾರ ರಾಯರ ವಾರ ತುಂಬ ಒಳ್ಳೆಯದಾಗುತ್ತೆ. ಗುರುವಾರ ಇದೊಂದು ಕೆಲಸ ಮಾಡಿ ವೀಕ್ಷಕರೇ,
ನಿಮ್ಮ ಪ್ರೀತಿಯಲ್ಲಿ ಬಿದ್ದವರು ನಿಮಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ವಶೀಕರಣ ಆಗುತ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡನ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಕಲಹ, ಸಂತಾನ ಸಮಸ್ಯೆ, ಹೌದಾ, ಮತ್ತು ಅತಿಶಯ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಮದುವೆ, ಮಕ್ಕಳ ಮಧ್ಯೆ ಕಿರಿದರೆ, ಉದ್ಯೋಗ, ವಿದ್ಯಾಭ್ಯಾಸ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.